ಕುಮಟಾದ ಜನರಿಗಾಗಿ ಧಾರ್ಮಿಕ, ಆರೋಗ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ರೂಪಿಸುವ ಉದ್ದೇಶದಿಂದ ಡಾಕ್ಟರ್ ಅಭಯ್ ಗುರೂಜಿ ಸಾರಥ್ಯದಲ್ಲಿ ಲಯನ್ಸ್ ಕ್ಲಬ್ ಕುಮಟಾ ಆಶ್ರಯದೊಂದಿಗೆ ಜನವರಿ ಎಂಟರಿಂದ ಹನ್ನೆರಡರವರೆಗೆ ಪಟ್ಟಣದ ಮಣಕಿ ಮೈದಾನದಲ್ಲಿ ಕುಮಟಾ ಸ್ನೇಹ ಸಂಭ್ರಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಲಯನ್ಸ್ ಕ್ಲಬ್ನ ವಿಷ್ಣು ಪಟಗಾರ್ ತಿಳಿಸಿದರು. ಅವರು ಪಟ್ಟಣದ ಲಯನ್ಸ್ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು.
ಮೊದಲನೇ ದಿನ ಎಂಟೂವರೆಯಿಂದ ಅಲ್ವಾ, ಎಂಟೂವರೆ ಎಂಟೂವರೆ ಎಂಟೂವರೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಮೊದಲನೇ ದಿನ ಕನ್ನಡ ಕೋಗಿಲೆ ಉಮಾ ಅಂತೇಳಿ ಅರುಣ್ ಮತ್ತು ಅವರ ತಂಡ ಜಾನಪದ ಸಂಗೀತ ಕಾರ್ಯಕ್ರಮ. ನಂತರ ಒಂಬತ್ತನೇ ತಾರೀಕು ಕಾಮಿಡಿ ಕಿಲಾಡಿಗಳು ಸುಸ್ಮಿತಾ, ಜಗಪ್ಪ, ಹುಲಿಕಾರ್ತಿಕ್, ಲಿಂಗರಾಜು ಮಂಡ್ಯ ಇವರಿಂದ ಕಾರ್ಯಕ್ರಮ ನಡೆಸಲ್ಪಡ್ತದೆ. ಮತ್ತು ಹತ್ತನೇ ತಾರೀಕಿಗೆ ಬಹಳ ಜನರ ಒಂದು ಒಂದು ನಮ್ಮ ಆಶೆ ಪ್ರಕಾರ ಸ್ಥಳೀಯರಿಗೆ ಕಾರ್ಯಕ್ರಮವನ್ನು ಕೊಡಬೇಕು ಅಂತೇಳಿ ಬಹಳಷ್ಟು ಬೇಡಿಕೆಗಳು ಬಂದವು. ಹಾಗಾಗಿ ಹತ್ತನೇ ತಾರೀಕಿಗೆ ನಾವು ನಮ್ಮ ಸ್ಥಳೀಯ ಕಲಾವಿದರಿಗೆ ವಿಶೇಷವಾದಂಥ ಒಂದು ಅವಕಾಶವನ್ನು ಕೊಡ್ತಾ ಇದ್ದೇವೆ. ಮತ್ತು ಹನ್ನೊಂದನೇ ತಾರೀಕು mimicry Gopi, D K D ಮತ್ತು ನಾಗರಾಜ್ ಕೋಟೆ ಇವರ ಒಂದು ಕಾರ್ಯಕ್ರಮ. ಮತ್ತು ಹನ್ನೊಂದನೇ ತಾ ಹನ್ನೆರಡನೇ ತಾರೀಕು ರಾಜ್ಗುರು ಹೊಸಕೋಟೆ ಅವರ ತಂಡದಿಂದ ಸಂಗೀತ ಕಾರ್ಯಕ್ರಮ. ಇದೆಲ್ಲದರ ಜೊತೆಗೆ ನಾವು ಈಗಾಗಲೇ ಒಂದು ಕಾರ್ಯಕ್ರಮವನ್ನು ನಿಗದಿಪಡಿಸಿದ್ದೇವೆ. ಕರ್ನಾಟಕದ ಒಂದು ಸುಪ್ರಸಿದ್ಧ ವಾಗ್ಮಿ ನಮ್ಮ ಡಾಕ್ಟರ್ ಪಾವಗಡ್ ಪ್ರಕಾಶ್ ಅವರನ್ನು ಕೂಡ ನಾವು ಬಹಳಷ್ಟು ಸಲ ನಮ್ಮ ಕುಮಟಾಕ್ಕೆ ಬಂದಿದ್ದಾರೆ. ಅವರಿಗೂ ಒಂದು ಅವಕಾಶವನ್ನು ಧಾರ್ಮಿಕ ಕಾರ್ಯಕ್ರಮ ಅಥವಾ ಪ್ರವಚನ ಕಾರ್ಯಕ್ರಮವಾಗಿ ಒಂದು ಗಂಟೆ, ಸಾಮಾನ್ಯವಾಗಿ ಏಳುವರೆಯಿಂದ ಎಂಟು ಅಥವಾ ಆರೂವರೆಯಿಂದ ಏಳು, ಒಂದು ತಾಸು ಅವರಿಗೂ ಕೂಡ ನಾವು ಅವಕಾಶವನ್ನು ನೀಡಬೇಕಂತೇಳಿ ಈಗಾಗಲೇ ನಿರ್ಧಾರ ಮಾಡಿದ್ದೇವೆ. ಅವರ ಒಂದು ಉಪಸ್ಥಿತಿಯಲ್ಲಿ ಆ ಕಾರ್ಯಕ್ರಮ ನಡೆಯುತ್ತದೆ. ಅದು ಸಾಮಾನ್ಯವಾಗಿ ಡೈಲಿ ನಡೀತದೆ. ಅಂದರೆ ಎಂಟನೇ ತಾರೀಕಿನಿಂದ ಹನ್ನೆರಡನೇ ತಾರೀಕುವರೆಗೂ ಒಂದು ಗಂಟೆ ಪ್ರವಚನ. ಆದರೆ ಅವರಿಗೆ ಇನ್ನೂ ನಾವು ಆ ಕಾರ್ಯಕ್ರಮ ಇನ್ನೂ ನಮ್ಮದು ಫಿಕ್ಸ್ ಆಗಲಿಲ್ಲ. ಯಾಕಂದರೆ ಅವರ ಒಂದು ಉಪಸ್ಥಿತಿ ಅಥವಾ ಅವರ ಬರುವಿಕೆಗಾಗಿ ನಾವು ಕಾಯ್ತಾ ಇದ್ದೇವೆ. ಅದು ನಂತರ ನಾವು ಅದ್ರ ಬಗ್ಗೆ ತಿಳಿಸ್ತೇವೆ. ಇದರ ಜೊತೆಗೆ ಕುಮಟಾದ ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟೇಜ್ ಪ್ರೋಗ್ರಾಮ್ ಅಂತ ಹೇಳ್ತಾರಲ್ಲ, ಕುಮಟಾದ ಪ್ರಸಿದ್ಧ ಒಂದು ವ್ಯಕ್ತಿಗಳಿರ್ಬೋದು, ಗಣ್ಯ ವ್ಯಕ್ತಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಶಾಸಕರಿರ್ಬೋದು, ಇವರನ್ನೆಲ್ಲ ನಾವು ಕರೆಸ್ಬೇಕಂತೇಳಿ ಈಗಾಗಲೇ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ಇದ್ದರೆ ನಾವು ಮುಂದೆ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ನಾವು ತಿಳಿಸ್ತೇವೆ.
ಇದರಲ್ಲಿ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಣಕಿ ಮೈದಾನ ಕುಮಟಾದಲ್ಲಿ ಸಾಂಸ್ಕೃತಿಕ, ಆರೋಗ್ಯ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಮ್ಮ ಕುಮಟಾದ ಜನತೆಗೆ ನಾವು ನೀಡ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ಮುಖ್ಯವಾಗಿ ಡಾಕ್ಟರ್ ಅಭಯ್ ಗುರೂಜಿ ಇವರ ಬಗ್ಗೆ ಒಂದೆರಡು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಡಾಕ್ಟರ್ ವಿನಯ್ ಗುರೂಜಿ ಅವರು ಮೂಲತಃ ಮಂಡ್ಯದವರು. ಅವರು Abhaya's Life Turning Points, Abhaya's Association, A G D Life Science Private Limited, Public Service ಮತ್ತು ಮುಖ್ಯವಾಗಿ ಗೋಶಾಲೆ ಮತ್ತು ಶಾಲೆಗಳನ್ನು ನಮ್ಮ ಬೆಂಗಳೂರು ಮತ್ತು ಹಾಸನ್, ಮಂಡ್ಯದಲ್ಲಿ ಬಹಳ ಜನರಿಗೆ ಸಾರ್ವಜನಿಕ ಕೆಲಸವನ್ನು, ಸೇವೆಯನ್ನು ಒದಗಿಸ್ತಾ ಬಂದಿದ್ದಾರೆ. ಇವರು ನಮ್ಮ ಸ್ನೇಹಿತರಾದಂಥ ಲಕ್ಷ್ಮಣ್ ಭಟ್ಕರ್ ಅವರಿಗೆ ಭೇಟಿಯಾಗಿ ಕುಮಟಾದಲ್ಲೂ ಕೂಡ ನಾವು ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಮತ್ತು ಸ್ಥಳೀಯ ಸಂಸ್ಥೆಯ ಒಂದು ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ಕೇಳಿಕೊಂಡಾಗ ನಾವು ನಮ್ಮದೇ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾದಂಥ ಲಯನ್ಸ್ ಕ್ಲಬ್ ಕುಮಟಾ ಇವರನ್ನು ಸಂಪರ್ಕ ಮಾಡಿ ನಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಒಂದು ಪರವಾನಗಿ ಮೇರೆಗೆ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಕುಮಟಾ ಜನತೆಗೆ ಪ್ರಚುರಪಡಿಸುತ್ತಿದ್ದೇವೆ. ನಮ್ಮ ಲಯನ್ಸ್ ಕ್ಲಬ್ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಕುಮಟಾದ ಲಯನ್ಸ್ ಕ್ಲಬ್ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿಯೇ ಒಂದು ಪ್ರಖ್ಯಾತವಾಗಿ ಅನೇಕ ಜನಪರ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಮುಖ್ಯವಾಗಿ ನಾವು ನಮ್ಮ ಜಿಲ್ಲೆಯ ಜನತೆಗೆ ಕಣ್ಣಿನ ಆಸ್ಪತ್ರೆ, ಲಯನ್ಸ್ ರೇವಣ್ಕರ್ ಆಸ್ಪತ್ರೆ, ಕಣ್ಣಿನ ಆಸ್ಪತ್ರೆಯನ್ನು ನಾವು ನಡೆಸ್ತಾ ಇದ್ದೇವೆ. ಸಾವಿರಾರು ಜನರಿಗೆ ನಾವು ಕಣ್ಣಿನ ಉಪಚಾರವನ್ನು, ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಒಂದು ಲೈಕ್ ಮೈಂಡೆಡ್ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಕುಮಟಾದ ಜನತೆಗೆ ನಾವು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮತ್ತು ಆರೋಗ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕಂತೇಳಿ ನಾವು ಇವತ್ತು ನಿರ್ಧಾರ ಮಾಡಿ ನಮ್ಮ ಜಿಲ್ಲೆಯ ಎಲ್ಲ ಜನರಿಗೂ, ನಮ್ಮ ಮುಖ್ಯವಾಗಿ ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೂ ನಾವು ಮನವಿ ಮಾಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಬಂದು ತಾವೆಲ್ಲರೂ ಚೆಂದಗಾಣಿಸಿಕೊಡ್ಬೇಕಂತೇಳಿ ಎಲ್ಲ ನಮ್ಮ ಜನತೆಗೆ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಆಗಮಿಸಿದಂಥ ತಾಲೂಕಿನ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಾನು ಇನ್ನೊಮ್ಮೆ ನಾನು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಾಯ ಸಹಕಾರವನ್ನು ಎಲ್ಲರೂ ನೀಡಬೇಕಂತೇಳಿ ತಮ್ಮಲ್ಲಿ ನಾನು ಇನ್ನೊಮ್ಮೆ ಬೇಡ್ಕೊಳ್ತೇನೆ.
ಕುಮಟಾದಲ್ಲಿ ಕೆಲಸ ಮಾಡ್ತಾ ಇದೆ. ತನ್ನ ಸಾಮಾಜಿಕ ಸೇವೆಗಳನ್ನು ಹೆಚ್ಚು ಹೆಚ್ಚಾಗಿ ಜನರಿಗೆ ಕೊಡ್ತಾ ಇದೆ. ನಮ್ಮ ಮುಖ್ಯವಾದ ಒಂದು ಕಾರ್ಯಕ್ರಮ ಅಂತ ಹೇಳಿದರೆ Lions Revankar charitable eye hospital. ಪ್ರತಿ ವಾರ, ಪ್ರತಿ ತಿಂಗಳಲ್ಲಿ ಗೋಕರ್ಣ, ಭಟ್ಕಳ ಮತ್ತು ಹೊನ್ನಾವರ, ಅಂಕೋಲ ಹೀಗೆ ಕಾರ ಈ ಕರಾವಳಿ ಭಾಗದ ಎಲ್ಲ ತಾಲೂಕುಗಳನ್ನು ನಾವು ಕವರ್ ಮಾಡಿ ಇವತ್ತು ಐ ಕಣ್ಣಿನ ಸೇವೆಯನ್ನು, ಕಣ್ಣಿನ ತುರ್ತು ಚಿಕಿತ್ಸೆ ಸೇವೆಯನ್ನು ಕೊಡ್ತಾ ಇದ್ದೇವೆ. ಸೊ ಇದೊಂದು ಹೆಚ್ಚಿನ ಜನರು ಇದರ ಪ್ರಯೋಜನ ಪಡೆದು ಒಂದು ತಿಂಗಳಲ್ಲಿ ಸಾಮಾನ್ಯ ಒಂದು ನಾನ್ನೂರು ಐನೂರು ಜನ ಶಸ್ತ್ರ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡು ಅದರ ಪ್ರಯೋಜನ ಪಡಿತಾ ಇದ್ದಾರೆ. ಸೊ ಈ ಈ ಒಂದು ನಿಟ್ಟಿನಲ್ಲಿ ಲಯನ್ಸ್ ಕ್ಲಬ್ ಈಗ ಡಾಕ್ಟರ್ ಶ್ರೀ ಅಭಯ್ ಗುರೂಜಿ ಸಾ ಅವರ ಒಂದಿಗೆ ಕೈ ಜೋಡಿಸಿ ಒಂದು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಒಂದು ಹೆಚ್ಚಿನ ಒಂದು ಏನು ಹಾಂ ಜನರಿಗೆ ಅದರ ಒಂದು ಇದರಲ್ಲಿ ಒಂದು ಕಾರ್ಯಕ್ರಮವನ್ನು ನೀಡಬೇಕು ಅಂತ ಒಂದು ವಿಚಾರ ಮಾಡಿ ಈ ಒಂದು ಸ್ನೇಹ ಸಂಭ್ರಮವನ್ನು ಇಟ್ಕೊಂಡಿದ್ದೇವೆ. ನಾನು ಕೇಳ್ಕೊಳ್ಳೋದು ಮಾಧ್ಯಮ ಮಿತ್ರರಲ್ಲಿ ಎಷ್ಟಂದರೆ, ಹೆಚ್ಚಿನ ಕವರೇಜ್ ಕೊಟ್ಟು ದಯವಿಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಕುಮಟಾದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ ಆಗಬೇಕು. ನಿಮ್ಮೆಲ್ಲರ ಸಹಕಾರ ಇದ್ದರೆ ಮಾತ್ರ ಅದು ಸಾಧ್ಯ ಅಂತ ನನ್ನ ನಂಬಿಕೆ. ಸೊ ಎಲ್ಲವರು ಅದನ್ನು ನಡೆಸಿಕೊಡ್ಬೇಕಂತ ಕೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹಾಗೂ ಪತ್ರಿಕಾ ಮಿತ್ರರಿಗೂ ಸ್ವಾಗತ ಕೋರ್ತಾ, ಇವತ್ತು ಶ್ರೀ ಅಭಯ್ ಗುರೂಜಿ ಅಭಯ್ ಗುರೂಜಿ ಅಂದರೆ ಇವರು ಪ್ರಖ್ಯಾತ ಸಂಖ್ಯಾ ಜ್ಯೋತಿಷ್ಯ ಶಾಸ್ತ್ರಜ್ಞರು, ಜ್ಯೋತಿಷ ಪಂಡಿತರು ಇವರು ಮೇನ್. ಇವರು ಅನೇಕ, ಈಗ ನಮ್ಮ ಕೃಷ್ಣಪ್ಪನಗಾರ ಹೇಳಿದಂಗೆ ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿ ಕರ್ನಾಟಕದಾದ್ಯಂತ ಅನೇಕ ಸೇವೆಗಳನ್ನು ಒದಗಿಸ್ತಾ ಇದ್ದಾರೆ ಅವರು. ಸಾಮಾಜಿಕವಾಗಿಯೂ ಏನೇನು ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕು, ಒಳ್ಳೆಯ ಬೋಧನೆಯನ್ನು ಕೊಡಬೇಕು, ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಅವರು. ಅವ್ರು ಬಹುಶಃ ಇಲ್ಲಿ ನಮ್ಮ ಉತ್ತರ ಕನ್ನಡಕ್ಕೆ ಅನೇಕ ಬಾರಿ ಬಂದಿದ್ದಾರೆ, ಬಂದು ಹೋಗಿದ್ದಾರೆ ಅವರು. ನಾನು ಒಂದೆರಡು ಸಲ ಭೇಟಿ ಆಗಿದ್ವಿ. ಅವರು ಒಂದು ಆಶಯದಂತೆ ಒಂದು ಕುಮಟಾದಲ್ಲಿ ಸ್ನೇಹ ಸಂಭ್ರಮ ಅಂತೇಳಿ ಒಂದು ಮಾಡಬೇಕು, ಇದರಿಂದ ಜನರಿಗೆ ಅನೇಕ ಒಂದು ಜ್ಞಾನವನ್ನು ಅವರಿಂದ ಪಡ್ಕೊಳ್ಳಿಕ್ಕಾಗ್ತದೆ ಕುಮಟಾ ತಾಲೂಕಿನವರಿಗೆ ಅಂತ ಹೇಳಿ ಒಂದು ಯೋಚಿಸಿ ನಮ್ಮ ಲಯನ್ಸ್ ಕ್ಲಬ್ ಕುಮಟಾ ಇವರ ಆಶ್ರಯದೊಂದಿಗೆ ಮಾಡಬೇಕು ಅಂತೇಳಿ ಲಕ್ಷ್ಮಣ್ ಕೊಡಗಾರರು ಮತ್ತು ಮಿತ್ರರೆಲ್ಲ ಕೂಡಿ ಮಾಡಿದರು, ಸಂಕಲ್ಪ ಮಾಡಿದರು. ಅದೇ ಪ್ರಕಾರ ಇವತ್ತು ನಾವು ಇಲ್ಲಿ ಕೂಡಿದ್ದೇವೆ. ಇದು ಕುಮಟಾ ತಾಲೂಕಿನ ಯಾಕೆ ಮಾಡಿದ್ದು ಕೇಳಿದ್ರೆ, ಯಾವುದೋ ಒಂದು ಉತ್ಸವ ಇದು ಮಾಡಲಿಕ್ಕೆ ಅಲ್ಲ. ಇದರಿಂದ ಇಲ್ಲಿ ಅನೇಕ ಪರಿಣಿತರು ಬರ್ತಾರೆ, ಪಂಡಿತರು ಬರ್ತಾರೆ, ವೈದ್ಯಕೀಯ ಸಂಬಂಧಪಟ್ಟ ವ್ಯಕ್ತಿಗಳು ಬರ್ತಾರೆ. ಅವರಿಂದ ಏನೇನು ಸಮಾಜಕ್ಕೆ ಒಳ್ಳೆಯದು ಬೋಧನೆ ಬರ್ತದೆ, ಏನು ಮಾಡ್ಬೋದು ಅಂತೇಳಿ ಜನರಿಗೊಂದು ಗೊತ್ತಾಗಲಿ, ಜನರು ಅವರ ಸೇವೆಯನ್ನು ಬಳಸ್ಕೊಳ್ಳಿ, ಗೊತ್ತಾಗಲಿ ಹೇಳುವ ಉದ್ದೇಶದಿಂದ ಈ ಸ್ನೇಹ ಸಮ್ಮೇಳನವನ್ನು ಸಂಭ್ರಮವನ್ನು ಹಮ್ ಹಮ್ಮಿಕೊಂಡಿದ್ದೇವೆ. ಇದನ್ನು ಕುಮಟಾ ತಾಲೂಕಿನ ಜನತೆ ಯಶಸ್ವಿಯಾಗಿ ಮಾಡಲು ಸಹಕರಿಸಬೇಕು ಅಂತೇಳಿ ನಾವೆಲ್ಲರೂ ಮನವಿ ಮಾಡ್ಕೊಳ್ತೇವೆ. ತನು ಮನಧನದಿಂದ ಎಲ್ಲರೂ ಸಹಕರಿಸ್ಬೇಕು ಸಹಕರಿಸಬೇಕು ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತೇಳಿ ನಾನು ಎಲ್ಲರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಒಳ್ಳೆಯದಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.